ನಂತರ ಮೂವತ್ತೇಳನೇ ಪ್ರಶ್ನೆ, ಮರದಿಂದ ಮಾಡಿದ ಸಿಲಿಂಡರ್ನಿಂದ ಎರಡು ವೃತ್ತಾಕಾರದ ಅರ್ಧಗೋಳಗಳನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರ್ನ ಎತ್ತರ ಹತ್ತು ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಮಕ್ಕಳೇ, ಇಲ್ಲಿ ನೀವು ಒಂಬತ್ತನೇ ಕ್ಲಾಸಲ್ಲಿ ಈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂತಹ ಎಲ್ಲ ಸೂತ್ರಗಳನ್ನು ನೀವು ಕಲ್ತಿರ್ತೀರ. ಅದನ್ನು ನೀವು ಇಲ್ಲಿ ಉಪಯೋಗಿಸ್ಕೊಂಡು ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಬೇಕು. ಇಲ್ಲಿ ಅವರು ಏನು ಹೇಳಿದ್ದಾರೆ, ಒಂದು ಮರದ ಸಿಲಿಂಡರ್ ಇದೆ. ಇದು ಮರದ ಸಿಲಿಂಡರ್, ಇದು ಫುಲ್ ತುಂಬಿಕೊಂಡಿರುತ್ತೆ, ಹೊಲ ಇರಲ್ಲ, ತೂತಿರಲ್ಲ. ಇದನ್ನು ಕೊರೆದಿದ್ದಾರೆ. ಹೆಂಗೆ ಕೊರೆದಿದ್ದಾರೆ? ಮೇಲ್ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ಇದನ್ನು ಕೊರೆದಿದ್ದಾರೆ. ಮೇಲ್ಭಾಗದಲ್ಲಿ ಯಾವ ಆಕಾರದಲ್ಲಿ? ಅರ್ಧಗೋಳದ ಆಕಾರದಲ್ಲಿ. ಕೆಳಭಾಗದಲ್ಲಿಯೂ ಕೂಡ ಅರ್ಧಗೋಳದ ಆಕಾರದಲ್ಲಿ ಇದನ್ನು ಕೊರೆದಿದ್ದಾರೆ. ನಮಗೆ ಏನನ್ನು ಕಂಡುಹಿಡಿಯೋದಕ್ಕೆ ಹೇಳಿದ್ದಾರೆ ಇಲ್ಲಿ? ನಮಗೆ ಹೇಳಿರೋದೇನು, ಈ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಈ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತಂದರೆ ಇಲ್ಲಿ ಕೊರೆದಿರುವಂತಹ ಭಾಗದ ವಿಸ್ತೀರ್ಣಗಳು ಮತ್ತು ಉಳಿದ ಭಾಗದ ವಿಸ್ತೀರ್ಣ ಇವುಗಳ ಮೊತ್ತ ಆಗತ್ತೆ. ಇಲ್ಲಿ ಉಳಿದ ಭಾಗದ ವಿಸ್ತೀರ್ಣ ಅಂತಂದರೆ ಸಿಲಿಂಡರ್ನ ಸಂಪೂರ್ಣ ಹೊರಮೈ ವಿಸ್ತೀರ್ಣ ಆಗುತ್ತೆ, ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ಇಲ್ಲಿ ಕೊರೆದಾಗ ವೃತ್ತಪಾದಗಳು ಹೋಗಿರ್ತವೆ, ವೃತ್ತಪಾದಗಳು ಇರೋದ್ರಿಲ್ಲ, ಅದಕ್ಕಾಗಿ ಸಂಪೂರ್ಣವಾಗಿ ಇದರ ವಕ್ರ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ನಮಗೆ ಗೊತ್ತಿದೆ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಎರಡು ಫೈ ಆರ್ ಎಚ್ ಪ್ಲಸ್ ಮತ್ತು ಇಲ್ಲಿ ಮೇಲ್ಭಾಗದಲ್ಲಿ ಒಂದು ಅರ್ಧಗೋಳದ ಆಕಾರದ ಕೆತ್ತನೆ ನಡೆದಿದೆ. ಅದೇ ರೀತಿಯಾಗಿ ಕೆಳಭಾಗದಲ್ಲಿಯೂ ಕೂಡ ಅರ್ಧಗೋಳ ಆಕಾರದ ಕೆತ್ತನೆ ನಡೆದಿದೆ. ಅಂದರೆ ಕೊರೆದು ತೆಗೆದಿದ್ದೀವಿ, ಆ ಆಕಾರದಲ್ಲಿ ಬರುವಂತೆ ನಾವು ಆ ಮರದ ಭಾಗವನ್ನು ಕೆತ್ತು ತೆಗೆದಿದ್ದೀವಿ. ಅಂದರೆ ಇಲ್ಲಿ ಏನಾಗುತ್ತೆ, ಇವೆರಡರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೂಡ ನಾವು ಇಲ್ಲಿ ಕೂಡಿಸ್ಬೇಕಾಗತ್ತೆ. ಅಂದರೆ ಎರಡಿದೆ, ಎರಡು ಅರ್ಧಗೋಳ ಇರೋದ್ರಿಂದ ಅರ್ಧ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ನಿಮ್ಗೆ ಗೊತ್ತಿದೆ, ಅದು ಎರಡು ಪೈ ಆರ್ ಸ್ಕ್ವೇರ್. ಅಂದರೆ ಎರಡು ಇರೋದ್ರಿಂದ ಎರಡು ಇಂಟು ಆಗಿ ಬರುತ್ತೆ. ಇಲ್ಲಿ ಎರಡಕ್ಕೂ ತ್ರಿಜ್ಯ ಒಂದೇ ಇರುತ್ತೆ, ಯಾಕೆಂತಂದರೆ ಸಿಲಿಂಡರ್ನೇ ನಾವು ಕೊರೆದು ಅರ್ಧಗೋಳಾಕೃತಿಯಲ್ಲಿ ಇಲ್ಲಿ ಆಕಾರವನ್ನು ಕೊಟ್ಟಿರೋದ್ರಿಂದ ಅದೇ ತ್ರಿಜ್ಯ ಇರುತ್ತೆ. ಆ ತ್ರಿಜ್ಯವನ್ನು ನಾವು ಈ ಎರಡು ಅರ್ಧಗೋಳಗಳಿಗೆ ಉಪಯೋಗಿಸ್ಬೇಕು. ಮತ್ತು ಇದರ ಎತ್ತರ ಕೊಟ್ಟಿದ್ದಾರೆ ಹೆಚ್ಚನ್ನು, ಸಿಲಿಂಡರ್ನ ಹೆಚ್ಚರ ಹೆಚ್ಚೆಷ್ಟಾಗತ್ತೆ, ಎತ್ತರ ಎಷ್ಟಾಗತ್ತೆ, ಹತ್ತು ಸೆಂಟಿಮೀಟರ್ ಆಗುತ್ತೆ.
ಈಗ ನಾವು ಇಲ್ಲಿ ಬರೆಯೋಣ ಸಿಲಿಂಡರ್ ಮತ್ತು ಅರ್ಧಗೋಳಗಳಿಗೆ. ಸಿಲಿಂಡರ್ ಮತ್ತು ಅರ್ಧಗೋಳಗಳಿಗೆ ಅರ್ಧಗೋಳಗಳಿಗೆ ಏನು ಒಂದೇ ಇರುತ್ತೆ? ತ್ರಿಜ್ಯ ಒಂದೇ ಇರುತ್ತೆ. ಅದಕ್ಕೆ ಆರ್ is equals to ತ್ರಿಜ್ಯ ಎಷ್ಟಿದೆ ಇಲ್ಲಿ? ತ್ರಿಜ್ಯವನ್ನು ಎಷ್ಟು ಕೊಟ್ಟಿದ್ದಾರೆ? ತ್ರಿಜ್ಯ ಇದು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಎಷ್ಟಿದೆ? ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ನೀವು ಪ್ರಶ್ನೆಯನ್ನು ಸರಿಯಾದ ರೀತಿಯಲ್ಲಿ ಓದಿ, ನಿಮಗೆ ಆರ್ ಎಷ್ಟು ಅನ್ನೋದು ಗೊತ್ತಾಗುತ್ತೆ. ನಂತರ ಸಿಲಿಂಡರ್ನ ಎತ್ತರ, ಸಿಲಿಂಡರ್ಗೆ ಸಿಲಿಂಡರ್ನ ಎತ್ತರ ಹೆಚ್ is equals to ಎಷ್ಟು ಕೊಟ್ಟಿದ್ದಾರೆ? ಪ್ರಶ್ನೆಯಲ್ಲಿ ಓದಿ, ಹತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಹತ್ತು ಸೆಂಟಿಮೀಟರ್. ಈಗ ನಾವು ಈಗ ಬರೆಯೋಣ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ವಿಸ್ತೀರ್ಣ ಈಕ್ವಲ್ಸ್ ಏನಾಗುತ್ತೆ? ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ, ಎರಡು ಒಂದೇ ಆಗುತ್ತೆ ಸಿಲಿಂಡರ್ಗೆ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಇಂಟು ಎರಡು ಇಂಟು ಏನು? ಅರ್ಧಗೋಳದ ವಿಸ್ತೀರ್ಣ ಅಥವಾ ಎರಡು ಅರ್ಧಗೋಳದ ವಿಸ್ತೀರ್ಣ ಅಂತ ಬರೆಯೋಣ. ಎರಡು ಅರ್ಧಗೋಳದ ವಿಸ್ತೀರ್ಣ ಇಲ್ಲಿ ಬರೆಯೋಣ. ಎರಡು ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ ಇವೆರಡನ್ನು ಇಲ್ಲಿ ಕೂಡಿಸ್ಬೇಕು ನಾವು. ಯಾವುದನ್ನು? ಈ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತಂದರೆ ಯಾವ್ಯಾವುದರ ಮೊತ್ತ ಆಗಿರುತ್ತೆ? ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಏನು ಎರಡು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತಾಗತ್ತೆ. ಈಗ ಎರಡಕ್ಕೂ ನಾವು ಸೂತ್ರ ಬರೆಯೋಣ.
ಏನಾಗತ್ತಿದು? ಇಲ್ಲಿ ಈಕ್ವಲ್ಸ್ ಕೆಳಗಡೆ ಈಕ್ವಲ್ಸ್ ಹಾಕೋಣ. ಸಿಲಿಂಡರ್ನ ವಕ್ರ ಮೇಲ್ಮೈಯನ್ನು ಕಂಡುಹಿಡಿಯುವ ಸೂತ್ರ, ಇದನ್ನು ನೀವು ನೆನಪಿಟ್ಟುಕೊಂಡು ಬರೀಬೇಕು. ಏನದು? ಎರಡು ಪೈ ಆರ್ ಎಚ್ ಪ್ಲಸ್ ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಏನದು? ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಎರಡು ಇಂಟು ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತಂದರೆ ಕೇವಲ ಇಲ್ಲಿ ವಕ್ರ ಮೇಲ್ಮೈ ಭಾಗ ಮಾತ್ರ ವಿಸ್ತೀರ್ಣಕ್ಕೆ ನಾವು ಪರಿಗಣಿಸಬೇಕು. ಇಲ್ಲಿ ವೃತ್ತಪಾದವನ್ನು ಬಿಡಬೇಕಾಗತ್ತೆ. ಅಂದರೆ ಅದು ಎಷ್ಟು ಬರುತ್ತೆ? ಎರಡು ಇಂಟು ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಎರಡು ಪೈ ಆರ್ ಸ್ಕ್ವೇರ್. ಇಲ್ಲಿ ಇದು ನಿಮಗೆ ಗೊತ್ತಿದ್ದರೆ ಮಾತ್ರ ನೀವು ಲೆಕ್ಕವನ್ನು ಮಾಡ್ಬೋದು, ಇಲ್ಲ ಅಂದರೆ ಬರಲ್ಲ, ನಿಮಗೆ ಮಾರ್ಕ್ಸ್ ಕೂಡ ಸಿಗಲ್ಲ. ಅದಕ್ಕೆ ಮಕ್ಕಳೇ ಕಲಿಬೇಕಿದನ್ನು. ಈಗ ನಾವೇನು ಮಾಡಬೇಕಂದ್ರೆ ಇಲ್ಲಿ ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಅದನ್ನು ಹೊರಗಡೆ ತೆಗೆಯೋಣ. ಆಮೇಲೆ ಪೈ ಇದೆ, ಪೈಯನ್ನು ಕೂಡ ಹೊರಗಡೆ ತೆಗೆಯೋಣ. ಮತ್ತು ಇಲ್ಲಿ ಆರ್ ಇದೆ, ಆರ್ ಸ್ಕ್ವೇರ್ ಇದೆ, ಎರಡರದ್ದು ಆರ್ ಒಂದೇ ಆಗಿರೋದ್ರಿಂದ ಅದನ್ನು ಕೂಡ ನೀವು ಹೊರಗಡೆ ತೆಗಿಬೋದು. ಈಗ ನಾವು ಎರಡು ತೆಗೆಯೋಣ ಹೊರಗಡೆ, ಎರಡಾಯಿತು. ಪೈಯನ್ನು ಹೊರಗಡೆ ತೆಗೆಯೋಣ, ಪೈ ಆಯ್ತು ಇಲ್ಲಿ. ಆಮೇಲೆ ಆರ್ ಮತ್ತು ಆರ್ ಸ್ಕ್ವೇರಲ್ಲಿ ಆರನ್ನು ಹೊರಗಡೆ ತೆಗೆಯೋಣ, ಯಾಕಂದರೆ ಮೊಸ ಆರು, ಆರ್ ಮತ್ತು ಆರ್ ಸ್ಕ್ವೇರ್ನ ಮೊಸ ಆರು ಆಗುತ್ತೆ, ಆರನ್ನೇ ಹೊರಗಡೆ ತೆಗಿಬೇಕು, ಆರ್ ಸ್ಕ್ವೇರ್ ಬರೋಲ್ಲ. ಈಗ ಇಲ್ಲಿ ಎರಡು ಪೈ ಆರ್ ಹೊರಗಡೆ ಇರೋದ್ರಿಂದ ಏನು ಉಳ್ಕೊಳ್ತು? ಹೆಚ್ಚು ಉಳ್ಕೊಂಡಿದೆ, ಹೆಚ್ಚನ್ನು ಇಲ್ಲಿ ಬರೆಯೋಣ. ಪ್ಲಸ್ ಈಗ ಈ ಎರಡು ಹೊರಗಡೆ ಇದೆ, ಪೈ ಹೊರಗಡೆ ಇದೆ, ಇಲ್ಲಿ ಉಳ್ಕೊಂಡಿದೆ ಯಾವುದು? ಎರಡಿದೆ. ಇಲ್ಲಿ ಎರಡು ಎರಡಿದೆ, ಅದನ್ನು ಗಮನಿಸ್ರಿ ನೀವು. ಒಂದು ಹೊರಗಡೆ ಇದೆ, ಒಂದು ಎರಡು ಹೊರಗಡೆ ಹೊರಗಡೆ ಇರೋದ್ರಿಂದ ಒಂದು ಎರಡು ಉಳ್ಕೊಳ್ಳುತ್ತೆ. ಪೈ ಕೂಡ ಹೊರಗಡೆ ಇರೋದ್ರಿಂದ ಪೈ ಹೊರಗಡೆ ಇದೆ, ಇಲ್ಲಿ ಹೊರಗಡೆ ಇರೋದ್ರಿಂದ ನಾವು ಇಲ್ಲಿ ಬರೆಯೋ ಅವಶ್ಯಕತೆ ಇಲ್ಲ. ಈಗ ಆರ್ ಸ್ಕ್ವೇರಲ್ಲಿ ಆರ್ ಹೊರಗಡೆ ಇರೋದ್ರಿಂದ ಏನಾಗುತ್ತೆ? ಆರ್ ಬರುತ್ತೆ ಇಲ್ಲಿ. R into R, R square ಆಗೋದ್ರಿಂದ ಎರಡು ಆರ್ ಬಂದಂಗೆ ಆಯಿತು. ಈಗ ನಾವು ಬೆಲೆಯನ್ನು ಹಾಕೋಣ. ಈ ಎರಡನ್ನು ಬರೆಯೋಣ ಇಲ್ಲಿ. ಹಾಗೆ ಪೈನ ಬೆಲೆ ನಮಗೆ ಗೊತ್ತಿದೆ ಇಪ್ಪತ್ತೆರಡು ಬೈ ಏಳು ಅಂತ. ಆಮೇಲೆ ಆರ್ನ ಬೆಲೆಯನ್ನು ಹಾಕಬೇಕು. ನಾವಿಲ್ಲಿ ಸ್ವಲ್ಪ ಈ ಕಡೆ ತಗೊಳ್ಳೋಣ. ಎರಡು ಇಂಟು ಪೈನ ಬೆಲೆ ಎಷ್ಟು? ಇಪ್ಪತ್ತ ಎರಡು ಬೈ ಏಳು. ಆರ್ನ ಬೆಲೆ, ಆರ್ನ ಬೆಲೆಯನ್ನು ನೀವು ಏನು ಕೊಟ್ಟಿದ್ದಾರೆ ಅನ್ನೋದು ನೀವು ನೆನ್ಪಿಟ್ಕೊಂಡು ಇಲ್ಲಿ ಹಾಕಬೇಕು. ಆರ್ is equals ಎಷ್ಟು ಕೊಟ್ಟಿದ್ದಾರೆ? ಮೂರು ಪಾಯಿಂಟ್ ಐದು ಇದೆ, ಹಾಕಿ ಅದನ್ನು. ಆರ್ನ ಬೆಲೆ ಮೂರು ಪಾಯಿಂಟ್ ಐದು ಬರೀರಿ ಮಕ್ಕಳೇ, ಮೂರು ಪಾಯಿಂಟ್ ಐದು. ಈಗ ಬ್ರ್ಯಾಕೆಟ್ ಹಾಕಿಬಿಟ್ಟು ಹೆಚ್ಚಿನ ಬೆಲೆ ಬರಿಬೇಕು. ಹೆಚ್ಚು ಎಷ್ಟು ಕೊಟ್ಟಿದ್ದಾರೆ ನೀವು ಬರ್ಕೊಂಡಿದ್ದೀರಾ, ಎಷ್ಟಿದೆ ಅದು? ಹತ್ತು ಸೆಂಟಿಮೀಟರ್ ಇದೆ. ಅಲ್ಲಿ ಹತ್ತು ಸೆಂಟಿಮೀಟರ್ ಹಾಕೋಣ. ಹೆಚ್ಚು ಜಾಗದಲ್ಲಿ ಎಷ್ಟಿದೆ? ಹತ್ತು ಸೆಂಟಿಮೀಟರ್ ಹಾಕೋಣ. ಹತ್ತು ಬಂತು, ಹತ್ತು. ಆಮೇಲೆ ಎರಡು ಇಂಟು ಪುನಃ ಇಲ್ಲಿ ಆರ್ನ ಬೆಲೆ, ಈ ಎರಡನ್ನು ಇಲ್ಲಿ ಬರೆದ್ವಿ ನಾವು. ಈಗ ಆರು ಜಾಗದಲ್ಲಿ ಅದರ ಬೆಲೆಯನ್ನು ಹಾಕಬೇಕು. ಎಷ್ಟದು? ಮೂರು ಪಾಯಿಂಟ್ ಐದು.
ಈಗ ನಾವು ಮುಂದಿನ ಕೆಲಸ ನೋಡೋಣ. ಇಲ್ಲಿ ಎರಡು ಇಂಟು ಇಪ್ಪತ್ತೆರಡು ಇದೆ. ಎರಡು ಇಂಟು ಇಪ್ಪತ್ತೆರಡು ಎಷ್ಟು? ನಲವತ್ತ್ನಾಲ್ಕು ಆಗುತ್ತೆ. ಎರಡು ಇಂಟು ಇಪ್ಪತ್ತೆರಡು ನಲವತ್ತ್ನಾಲ್ಕು ಆಗುತ್ತೆ. ನಂತರ ಏಳು ಒಂದಲೇ ಏಳು ಪಾಯಿಂಟ್ ಐದಲೇ ಆಗುತ್ತೆ, ಜೀರೋ ಪಾಯಿಂಟ್ ಐದು. ಯಾಕಂದರೆ ಏಳು ಐದಲೇ ಮೂವತ್ತೈದು, ಆದರೆ ಇಲ್ಲಿ ಪಾಯಿಂಟ್ ಇರೋದ್ರಿಂದ ಪಾಯಿಂಟ್ ಐದು ಆಗುತ್ತೆ. ಅದು ನಲವತ್ತ್ನಾಲ್ಕು ಇಂಟು ಝೀರೋ ಪಾಯಿಂಟ್ ಐದು ಆಯಿತು. ಈಗ ಬ್ರ್ಯಾಕೆಟ್ ಒಳಗಡೆ ನಾವು ಸಂಖ್ಯೆ ಸಂಕ್ಷೇಪಿಸಬೇಕಾಗತ್ತೆ. ಈ ಹತ್ತನ್ನು ಹಾಗೆ ಬರೆಯೋಣ. ಹತ್ತು ಪ್ಲಸ್ ಇದನ್ನು ಗುಣಿಸಿ ಬರೆಯೋಣ. ಎರಡು ಇಂಟು ಮೂರು ಪಾಯಿಂಟ್ ಐದು, ಮೂವತ್ತೈದು ಎರಡಲ ಎಪ್ಪತ್ತು ನಿಮಗೆ ಗೊತ್ತಿದೆ. ಅಂದರೆ ಇಲ್ಲಿ ಪಾಯಿಂಟ್ ಬರುತ್ತೆ. ಅಂದರೆ ಏಳು ಪಾಯಿಂಟ್ ಸೊನ್ನೆ ಆಯಿತು. ಏಳು ಪಾಯಿಂಟ್ ಸೊನ್ನೆ ಅಂತಂದರೆ ಏಳು ಸಾಕು ನಮಗಿಲ್ಲಿ. ಅಂದರೆ ಮೂರು ಪಾಯಿಂಟ್ ಐದರ ಡಬಲ್, ಮೂರು ಪಾಯಿಂಟ್ ಐದು ಇಂಟು ಎರಡು ಅಂತಂದರೆ ಏಳು, ಮೂರುವರೆ ಇಂಟು ಏಳರ three point two into three point five into two ಅಂತಂದರೆ ಸೆವೆನ್ ಆಗುತ್ತೆ. ಅಂದರೆ ಮೂರು ಪಾಯಿಂಟ್ ಐದು ಇಂಟು ಎರಡು ಅಂತಂದರೆ ಎಷ್ಟು? ಏಳು. ಮೂವತ್ತೈದರಲ್ಲಿ ಎಪ್ಪತ್ತಾದರೂ ಕೂಡ ಏಳು ಪಾಯಿಂಟ್ ಸೊನ್ನೆ ಆಗುತ್ತದು ಏಳು. ಈಗ ನಲವತ್ತ್ನಾಲ್ಕು ಇಂಟು ಐದನ್ನು ಗುಣಿಸೋಣ. ನಲವತ್ತ್ನಾಲ್ಕು ಐದಲೇ ಮಾಡ್ಕೊಳ್ಳೋಣ. ಐದು ನಾಲ್ಕಲೆ ಇಪ್ಪತ್ತು, ಎರಡು ಕ್ಯಾರಿ ಬರುತ್ತೆ. ಐದು ನಾಲ್ಕು ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತೆರಡು ಬಂತು. ಇಲ್ಲಿ ಪಾಯಿಂಟ್ ಐದಿದೆ, ಅಂದರೆ ಒಂದು ಡೆಸಿಮಲ್ ನಂತರ ಬಿಂದು ಇರೋದ್ರಿಂದ ಇಪ್ಪತ್ತೆರಡು ಪಾಯಿಂಟ್ ಸೊನ್ನೆ ಆಗುತ್ತೆ. ಅದಕ್ಕೆ ನಾವಿಲ್ಲಿ ಎಷ್ಟು ಬರೆಯೋಣ? ಬರೀ ಇಪ್ಪತ್ತೆರಡು ಬರೆಯೋಣ. ಇಂಟು ಹತ್ತು ಮತ್ತು ಏಳರ ಮೊತ್ತ ಎಷ್ಟಾಗತ್ತೆ? ಹದಿನೇಳಾಗತ್ತೆ. ಹತ್ತು ಮತ್ತು ಏಳರ ಮೊತ್ತ ಹದಿನೇಳಾಗತ್ತೆ. ಹದಿನೇಳನ್ನು ಇಲ್ಲಿ ಬರೆಯೋಣ. ಈಗ ಇವೆರಡನ್ನು ಗುಣಿಸಿ ಬರೆಯೋಣ. ಅಂದರೆ ಏನಾಯಿತು? ಇಪ್ಪತ್ತೆರಡು ಇಂಟು ಹದಿನೇಳು. ನಿಮಗೆ ಹದಿನೇಳರ ಬಗ್ಗೆ ಕಲ್ತಿದ್ರೆ ಉತ್ತಮ, ಇಲ್ಲ ಅಂತಂದರೆ ನೀವು ಮಾಮೂಲಿ ಮಾಡ್ತಿರಲ್ಲ, ಏಳರಿಂದ ಗುಣಿಸೋದು ಬರೆಯೋದು, ಆಮೇಲೆ ಒಂದರಿಂದ ಗುಣಿಸೋದು ಬರೆಯೋದು. ಇಲ್ಲಿ ನಾನು ನೇರವಾಗಿ ಹದಿನೇಳರ ಮಗ್ಗಿಯೇ ಬರಿತೀನಿ. ಹದಿನೇಳು ಎರಡಲೇ ಎಷ್ಟು ಮಕ್ಕಳೇ? ಮೂವತ್ತ್ನಾಲ್ಕು. ಇಲ್ಲಿ ನಾಲ್ಕು ಬಂತು, ಮೂರು ಕ್ಯಾರಿ ಬರುತ್ತೆ. ಮತ್ತು ಪುನಃ ಹದಿನೇಳಲ್ಲೇ ಮೂವತ್ತ್ನಾಲ್ಕು ಪ್ಲಸ್ ಇದು ಮೂರಾಗುತ್ತೆ. ಮೂವತ್ತ್ನಾಲ್ಕು ಪ್ಲಸ್ ಮೂರು ಮೂವತ್ತೇಳು. ಅಂದರೆ ಎಷ್ಟು ಬಂತು? ಮುನ್ನೂರ ಎಪ್ಪತ್ತ್ನಾಲ್ಕು ಸಿ ಎಮ್ ಸ್ಕ್ವೇರ್ ಆಯಿತು. ಅಂದರೆ ಸಂಪೂರ್ಣ ಮೇಲ್ಮೈ ವಿಸ್ತೀರ್ಣ, ಆ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನಾಯಿತು? ಮುನ್ನೂರ ಎಪ್ಪತ್ತ್ನಾಲ್ಕು ಸಿ ಎಮ್ ಸ್ಕ್ವೇರ್. ನೋಡಿ ಇಲ್ಲಿ ಎಷ್ಟು ಕ್ಯಾಲ್ಕುಲೇಷನ್ ಬರುತ್ತೆ, ಕೂಡಿಸೋದು, ಗುಣಿಸೋದು, ಗುಣಿಸ್ ಬಾಗಿಸೋದು ಎಲ್ಲವೂ ಬರ್ತವೆ.